ಸೊ ಇದಕ್ಕೆ ಏನಾಗುತ್ತೆ ಅಂತಂದ್ರೆ ತಾಯಿ ತಂದೆ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಪಾಪ ಅವ್ರ ಪರಿಸ್ಥಿತಿ ಹಂಗಿರ್ತದೆ. ಕೆಲವು ಟೈಮಲ್ಲಿ ಇನ್ಕನ್ವೀನಿಯೆಂಟು ಅವ್ರಿಗೆ, ಬೆಳಗ್ಗೆ ಮಾರ್ನಿಂಗ್ ಟಿಫನ್ ಮಾಡೋಕ್ಕಾಗಲ್ಲ, ಹೋಟ್ಲಿಗೆ ಹೋಗ್ತಾರೆ. ಆಮೇಲೆ ಸಾಯಂಕಾಲ ಲೇಟಾಗಿ ಬರ್ತಾರೆ, ಹೋಟ್ಲಿಗೆ ಹೋಗ್ತಾರೆ. ಹೋಟ್ಲಲ್ಲಿ ಕೆಮಿಕಲ್ಸು ಇನ್ನೊಂದು ಮತ್ತೊಂದು ಅದನ್ನೆಲ್ಲ ಹಾಕ್ತಾರೆ. ಸೊ ಅದರಿಂದ ಮಕ್ಳುಗಳಿಗೆ ಇವತ್ತಿನ ಸರ್ಕಮ್ಸ್ಟೆನ್ಸಲ್ಲಿ ನಮ್ಮ ಕುಡಿಯೋ ಗಾಳಿ ವಿಷ ಆಗಿದೆ, ಕುಡಿಯೋ ನೀರು ಇರ್ಬೋದು.
ಅಂದರೆ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮ academic year two thousand twenty two twenty ತ್ರೀಯ ಕಡೆಯ ದಿನ ಅಂತ ಹೇಳ್ಬೋದು. ಇವತ್ತು ನಮ್ಮ ಮಕ್ಕಳು ಪರೀಕ್ಷೆಯನ್ನು ಬರೆದ್ರು. ಅದ್ರ ಜೊತೆ ಜೊತೆಗೇನೆ ನಾವು ಮಕ್ಕಳಿಗೋಸ್ಕರ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇನು ಅಂತಂದರೆ ಅವರಿಗೆ.
ಶ್ರೀ ಗಣೇಶ ಶಿವನ ಕುಮಾರ ಶ್ರುತ ಜನ ವಿನುತ ಪ್ರಭು ಪ್ರಭು ಶ್ರುತ ಜನ ವಿನುತ ಪ್ರಭು ವಿದ್ಯಾದಾಯಕ ಬುದ್ಧಿ ಪ್ರದಾಯಕ.
I wish I could be the perfect daughter, but I come back to the mother, no matter how hard I try. Track, I trail, I track, every path I make, every road leads back to the place I know where I cannot go, where I long to be. See the line where the sky meets the sea, it calls me. I know, I know.
Astra ವಾಹಿನಿಯ ವೀಕ್ಷಕರಿಗೆ ನಮ್ಮ ಹವಾರ್ಡ್ ಸಂಸ್ಥೆಯ ನಮಸ್ಕಾರಗಳು. ಸೊ ಇವತ್ತು ನಮ್ಮ ಸಂಸ್ಥೆಯ ನಮ್ಮ ಮಕ್ಕಳ academic year twenty two twenty three session ಕೊನೆಯ ದಿನ. ಸೊ ಇವತ್ತಿನ ಕೊನೆಯ ದಿನದಲ್ಲಿ ಮಕ್ಕಳಿಗೆ ಔಟ್ ಆಫ್ the syllabus ಮತ್ತು ಹೆಲ್ತ್ ಇಸ್ ವೆಲ್ತ್ ಕಾ ಒಂದು ಅಂಗವಾಗಿ ಮಕ್ಕಳಿಗೆ ಕ್ಲಾಸ್ ರೂಮ್ ಅಲ್ಲದೆ ಹೊರಗಡೆ ಮನೆ ಮತ್ತು ಹೊರಗಡೆ ಪ್ರಪಂಚದಲ್ಲಿ ತಾಯಿ ತಂದೆ ಜೊತೆಯಲ್ಲಿ ಮಕ್ಕಳು ಹೇಗೆ ಮೂವ್ ಆಗಬೇಕು, ತಾಯಿ ತಂದೆಯವರ ಹೇಳೋವಂಥ ಪ್ರತಿಯೊಂದು ಮಗುಗೆ ಜೀವನಕ್ಕೆ ಬೇಕಾದಂಥ ಮೌಲ್ಯ, ಒಂದು ಜ್ಞಾನ, ಅದನ್ನು ಮಕ್ಕಳುಗಳು ಹೇಗೆ ಸ್ವೀಕರಿಸ್ಬೇಕು ಅನ್ನೋ ವಿಚಾರವಾಗಿ ನಮ್ಮ ಸಂಸ್ಥೆಯಿಂದ ನಮ್ಮ ಮಕ್ಕಳಿಗೆ ಹೆಲ್ತ್ ಇಸ್ ವೆಲ್ತ್ ಕಾರ್ಯಕ್ರಮದ ಹೆಸರಲ್ಲಿ ನಮ್ಮ ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಮತ್ತು ಡ್ರೈ ಫುಡ್ ಇರ್ಬೋದು. ಸೊ ಅದನ್ನೆಲ್ಲ ತಗೊಳೋದ್ರಿಂದ ಏನು ಲಾಭ, ಮತ್ತು ಜಿಂಕ್ಸ್ ಫುಡ್ಸು, ಬೇಕ್ರಿ ಐಟಮ್ಮು ಇದನ್ನೆಲ್ಲ ತಗೊಳೋದ್ರಿಂದ ಏನು ಲಾಭ ಅನ್ನೋದನ್ನು ಮಕ್ಕಳಿಗೆ ನಾವು ಎಜುಕೇಟ್ ಮಾಡಿದ್ದೀವಿ. So according to ಇವತ್ತಿನ ಒಂದು ಸಿಸ್ಟಮಲ್ಲಿ ಏನು ಅಂತ ಅಂದರೆ, ವ್ಯವಸ್ಥೆಯಲ್ಲಿ ಇವತ್ತು ಎಲ್ಲ ಕಡೆ ನಮ್ಮ ಏನು ಇವತ್ತು ಎಲ್ಲ ಸ ವರ್ಲ್ಡಲ್ಲಿ ಇವತ್ತು ಫುಡ್ ಸ್ಟೈಲ್ ಎಲ್ಲ ಚೇಂಜ್ ಆಗಿದೆ. ಸೊ ಚೇಂಜ್ ಆಗಿರೋವಂಥ ಪರಿಸ್ಥಿತಿಯಲ್ಲಿ ನಮ್ಮಲ್ಲಿ ಕರೋನಾ ಬಂತು. ಕರೋನಾ ಬಂದಾಗ ನಮ್ಮ ಇಂಡಿಯಾದಲ್ಲಿ ಇರೋವಂಥ ಒಂದು ಸಾತ್ವಿಕ ಫುಡ್ಡು, ನಮ್ಮ ಮಣ್ಣಿನ ಶಕ್ತಿ, ನಮ್ಮ ಮಣ್ಣಲ್ಲಿರೋವಂಥ ಒಂದು ದೈವನ ಪ್ರೇರಣೆಯಿಂದ ನಾವು ಕರೋನಾ ಬಂದರೂ ಕೂಡ ವಿಶ್ವದಲ್ಲಿ ನಾವು ತುಂಬ ಸ್ಟ್ರಾಂಗಾಗಿ ನಾವು ಫೇಸ್ ಮಾಡಿ ಈ ಫುಡ್ಡಲ್ಲಿ ನಾವು ಕ ನಮ್ಮ ದೇಶನ ಕಾಪಾಡಿದೆ ನಮ್ಮ ಸಂಸ್ಕಾರ. ಸೊ ಈ ಮಣ್ಣಲ್ಲಿ ನಾವು ಸಂಸ್ಕಾರ ಒಂದು ಹಿನ್ನೆಲೆಯ ನಮ್ಮ ಮಕ್ಕಳಿಗೆ ಭವಿಷ್ಯದ ದೃಷ್ಟಿಯಿಂದ ಆಹಾರ ಮತ್ತು ಜೀವನ ಶೈಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥ ನಮ್ಮ ಫ್ರೂಟ್ಸು, ವೆಜಿಟೇಬಲ್ಲು, ಡ್ರೈ ಫುಡ್ ಇದನ್ನೆಲ್ಲ ಮಕ್ಕಳಿಗೆ ಲೈವಲ್ಲಿ ನಮ್ಮ ಮಕ್ಕಳಿಗೆ ತೋರಿಸಿ ಮತ್ತು ಅವ್ರಿಗೆ ತಿನ್ನಿಸಿ ಅವ್ರಿಗೆ ಆ ರುಚಿ ಮತ್ತು ಅಭಿರುಚಿ ಮತ್ತು ಇದರಿಂದ ಲಾಭ ಅನ್ನೋದನ್ನು ಅವ್ರಿಗೆ ಅರ್ಥ ಮಾಡಿಸಿ, ಮಕ್ಕಳು ತಾಯಿ ತಂದೆ ಮನೆಯಲ್ಲಿ ಜೆ ಜಂಕ್ ಫುಡ್ಡು, ಬೇ ಬೇಕ್ರಿ ಫುಡ್ಡು ಅದನ್ನೆಲ್ಲ ಬಿಟ್ಟು ತಾಯಿ ತಂದೆನ ಫಾಲೋ ಅಪ್ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರ್ತದೆ, ಮಕ್ಕಳು ನಮಗೆ ಸೇಫಾಗಿ ವಿದ್ಯಾಸಂಸ್ಥೆಗೆ ದಿನನಿತ್ಯ ಬರ್ತಾರೆ ಅನ್ನೋ ದೃಷ್ಟಿಯಿಂದ ಇದನ್ನು ಮಾಡಿದ್ವಿ. ಸೊ ಇದಕ್ಕೆ ಏನಾಗುತ್ತೆ ಅಂತಂದ್ರೆ ತಾಯಿ ತಂದೆ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಪಾಪ ಅವ್ರ ಪರಿಸ್ಥಿತಿ ಹಂಗಿರ್ತದೆ. ಕೆಲವು ಟೈಮಲ್ಲಿ ಇನ್ಕನ್ವೀನಿಯೆಂಟು ಅವ್ರಿಗೆ, ಬೆಳಗ್ಗೆ ಮಾರ್ನಿಂಗ್ ಟಿಫನ್ ಮಾಡೋಕ್ಕಾಗಲ್ಲ, ಹೋಟ್ಲಿಗೆ ಹೋಗ್ತಾರೆ, ಆಮೇಲೆ ಸಾಯಂಕಾಲ ಲೇಟಾಗಿ ಬರ್ತಾರೆ, ಹೋಟ್ಲಿಗೆ ಹೋಗ್ತಾರೆ, ಹೋಟ್ಲಲ್ಲಿ ಕೆಮಿಕಲ್ಸು ಇನ್ನೊಂದು ಮತ್ತೊಂದು ಅದನ್ನೆಲ್ಲ ಹಾಕ್ತಾರೆ. ಸೊ ಅದರಿಂದ ಮಕ್ಳುಗಳಿಗೆ ಇವತ್ತಿನ ಸರ್ಕಮ್ಸ್ಟೆನ್ಸಲ್ಲಿ ನಮ್ಮ ಕುಡಿಯೋ ಗಾಳಿ ವಿಷ ಆಗಿದೆ, ಕುಡಿಯೋ ನೀರು ಇರ್ಬೋದು, ಆಹಾರ ಇರ್ಬೋದು, ಎಲ್ಲ ಕೆಮಿಕಲ್ ಆಗದೆ ಯಾವುದು ಬೆಳೆಯಲ್ಲ. ನಾವು ಯಾರೇ ಆರ್ಗ್ಯಾನಿಕ್ ಅಂತ ಹೇಳಿದ್ರು ಖಂಡಿತವಾಗಿ ಆರ್ಗ್ಯಾನಿಕ್ ಆಗಲ್ಲ ಅದು. ಯಾಕೆಂದರೆ ಎಲ್ಲೂ ನಾವು ಯಾವ ಸ್ಪೇಸನ್ನು ಫ್ರೀ ಬಿಟ್ಟಿಲ್ಲ, ಎಲ್ಲವನ್ನೂ ನಾವು ಬಳಕೆ ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಅದರಿಂದ ಇದ್ದಿದ್ದಲ್ಲಿ ಹೋಮ್ ಮೇಡು ಅಂದರೆ ಮನೆಯಲ್ಲಿ ತಯಾರು ಮಾಡೋವಂಥ ಊಟ ಇರ್ಬೋದು, ಜೊತೆಗೆ ಪ್ರತಿಯೊಬ್ಬ ತಾಯಿ ತಂದೆನೂ ಡಾಕ್ಟ್ರುಗಳ ಥರ ಅವರು ಮಕ್ಕಳಿಗೆ ಆಹಾರ ಪದ್ಧತಿಯನ್ನು ನಾವು ದಿನನಿತ್ಯ ಮಾನಿಟ್ರ್ ಮಾಡಿದ್ರೆ ಮಕ್ಕಳಿಗೆ ಸೇಫ್ ಆಗ್ತಾರೆ. ಹೋಟ್ಲು ತಿಂಡಿ, ಬೇಕ್ರಿ ಮತ್ತು ಈ ಜಂಕ್ ಫುಡ್ಡು ಇವನ್ನೆಲ್ಲ ಅವಾಯ್ಡ್ ಮಾಡಿ ಆದಷ್ಟು ಮಟ್ಟಿಗೆ ಒಂದು ವೇಳೆ ಬೆಳಗ್ಗೆ ಮಾಡಿ ಮಧ್ಯಾಹ್ನ ಕೊಟ್ಟರು ತೊಂದರೆ ಇಲ್ಲ, ಮಧ್ಯಾಹ್ನ ಮಾಡಿ ಸಾಯಂಕಾಲ ಕೊಟ್ಟರು ತೊಂದರೆ ಇಲ್ಲ. ಒಂದು ವೇಳೆ ನಮ್ಮ ಹಿರಿಯರು ಹಿಂದೆ ನಾವು ರಾತ್ರಿ ಹೊತ್ತು ರಾಗಿ ಮುದ್ದೆ, ತಂಗಳು ಮುದ್ದೆನ ಬೆಳಗ್ಗೆ ನಾವು ತಿಂತಾ ಇದ್ವಿ. ಸೊ ಅವಾಗೆಲ್ಲ ನೂರು ನೂರು ವರ್ಷ ಬದುಕಿದ್ದಾರೆ. ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲವೂ ಗ್ಲೋಬಲ್ ಅಡ್ವಾನ್ಸ್ ಒಂದು ಸಿಸ್ಟಮಲ್ಲಿ ಫುಡ್ ಸಿಸ್ಟಮ್ಮು ಎಲ್ಲ ಏನೋ ಯೂಸ್ ಆ್ಯಂಡ್ ಥ್ರೋ ಮತ್ತು ಪ್ಯಾಕ್ ಸಿಸ್ಟಮ್ಮು ಅದೆಲ್ಲ ಬಂದಿರೋದ್ರಿಂದ ನಮ್ಮ ಜನ ನಮ್ಮ ಕಲ್ಚರು, ನಮ್ಮ ಧರ್ಮ ಮತ್ತು ನಮ್ಮ ಹಳೆಯ ಒಂದು ಸಂಸ್ಕೃತಿಯನ್ನು ಮರೆತು ನಾವು ವಿಶ್ವಮಟ್ಟದ ಅಮೇರಿಕಾದಲ್ಲಿ ಹೇಗಿದ್ದಾರೆ, ಇಂಗ್ಲೆಂಡ್ನಲ್ಲಿ ಹೇಗಿದ್ದಾರೆ, ಲಂಡ ಮತ್ತು ಆಸ್ಟ್ರೇಲಿಯಾದ ಹೇಗಿದ್ದಾರೆ, ಹೀಗೆ ನಮ್ಮ ಜೀವನ ಶೈಲಿನ ನಾವು ಅಡಾಪ್ಟ್ ಮಾಡಿಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ಎಲ್ಲ ಶಕ್ತಿಯನ್ನು ಮರ್ತಿರೋದ್ರಿಂದ ಮಕ್ಳಿಗೆ ಆ ರೀತಿ ಪರಿಸ್ಥಿತಿ ಬರ್ತಾ ಇದೆ. ಅದಕ್ಕೆ ನಮ್ಮ ಶಕ್ತಿಯನ್ನು ಮರೆತು ಆರ್ಟಿಫಿಷಿಯಲ್ ಬನಾನಾ ನಾ ಹೊರಗಡೆ ಕಂಟ್ರಿಗಳು, ನಮ್ಮದು ನ್ಯಾಚುರಲ್ ಬನಾನಾ. ಸೊ ನಮ್ಮ ಶಕ್ತಿಯನ್ನು ಮರ್ತಿರೋದ್ರಿಂದ ಇವತ್ತು ಈ ಈ ಒಂದು ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ತಾ ಇದ್ದೀವಿ ಅಂತ ನಾನು ನಮ್ಮ ಸಮಸ್ತ ಅಸ್ತ್ರ ವಾಹಿನಿ ವೀಕ್ಷಕರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಎಷ್ಟೋ ಕಡೆ ಸರ್ ಸ್ಟೂಡೆಂಟ್ಸ್ಗಳಿಗೆ ತರಕಾರಿ ಹೆಸರು ಗೊತ್ತಿರಲ್ಲ, ಹಣ್ಣುಗಳ ಹೆಸರು ಅದು ಹೇಳ್ಕೊಡೋದು.
ಹ್ಞೂ ಹಾಂ
ಇರಲ್ಲ, ಯಾಕಂದ್ರೆ ಪಠ್ಯಗಳಲ್ಲಿ ಬರಲ್ಲ.
ಹ್ಞೂ ಹೌದು.
ಇಂತಹ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ, ಎಷ್ಟು ಸಕ್ಸಸ್ಫುಲ್ ಆಗುತ್ತೆ?
ಸೊ ಇದರಲ್ಲಿ ಏನಾಗಿದೆ ಅಂದರೆ, ಇವತ್ತು ಎಜುಕೇಷನ್ ಸಂಸ್ಥೆ ಅಂದರೆ, ಇವಾಗ ಒಂದು ವಿದ್ಯಾಸಂಸ್ಥೆ ಅಂತ ಅಂದರೆ ಅವ್ರ ಕರಿಕ್ಯುಲಮ್ಮು ಮತ್ತು ಅವ್ರ ಮೆಟೀರಿಯಲ್ ಎಲ್ಲ ಬೇರೆ ಕಡೆ ಎಲ್ಲೋ ರೆಡಿ ಆಗಿರ್ತದೆ. ಸೊ ಆ ಮೆಟೀರಿಯಲ್ನ ತಂದು ಟೀಚರ್ಗಳಿಗೆ ಕೊಟ್ಬಿಟ್ಟು ಈ ಕ್ಲಾಸಲ್ಲಿ ಇದನ್ನು ನೀವು ಏನು ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸಿ ಅಂತ ಹೇಳ್ತಾರೆ. ಬಿಟ್ಟರೆ ಟೀಚರ್ನ ಎಜುಕೇಟ್ ಮಾಡಿ ನಮ್ಮ ಸಿಸ್ಟಮನ್ನು ಟೀಚರ್ಗೆ ಅರ್ಥೈಸಿ ನಾವು ನಮ್ಮ ವ್ಯವಸ್ಥೆ, ನಮ್ಮ ಪರಿಸರ, ನಮ್ಮ ಸರ್ಕಮ್ಸ್ಟೆನ್ಸು, ನಮ್ಮಲ್ಲಿ ಅವೈಲಬಿಲಿಟಿ ಇರೋವಂಥ ಫುಡ್ ಮೆಟೀರಿಯಲ್ಲು ಎಲ್ಲವನ್ನು ನಾವು ಇನ್ಕ್ಯಾಲ್ಕುಲೇಟ್ ಮಾಡಿ ನಮ್ಮ ಮಕ್ಕಳಿಗೆ ತಿಳಿಸಿ ನಾವು ಜರ್ನಿ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಾವು ಸರ್ವ್ ಆಗ್ಬೋದು. ಸೊ ಇವತ್ತೇನಾಗಿದೆ ಅಂತ ಅಂದರೆ ಎಲ್ಲವೂ ಯಾರೋ ಮೆಟೀರಿಯಲ್ ತಯಾರು ಮಾಡ್ತಾರೆ, ಯಾರೋ ಮಕ್ಕಳಿಗೆ ಅದನ್ನು ಎಜುಕೇಟ್ ಮಾಡ್ತಾರೆ, ಟೀಚರ್ಗೆ ಅದ್ರ ಬಗ್ಗೆ ಅರಿವು ಇರಲ್ಲ, ಎಜುಕೇಟ್ ಆಗಿರಲ್ಲ. ಸೊ ಅದರಿಂದ ಮಕ್ಕಳಿಗೆ ಈ ರೀತಿ ಪರಿಸ್ಥಿತಿ ಆಗ್ತಾ ಇದೆ. ಅದರಿಂದ ನಾವು ಪ್ರತಿಯೊಬ್ಬರು, ನಮ್ಮ ತಾಯಿ ತಂದೆ ಇರ್ಬೋದು, ನಾವು ಇರ್ಬೋದು, ಆಲ್ the area ಎಲ್ಲರಿಗೂ ಎಜುಕೇಟ್ ಆಗಬೇಕು. ಇವತ್ತು ವಿಶ್ವಮಟ್ಟದಲ್ಲಿ ಇವತ್ತು ಅಡ್ವಾನ್ಸ್ ಟೆಕ್ನಾಲಜಿ ಒಂದು ಸಿಸ್ಟಮಲ್ಲಿ ಏನೆಲ್ಲ ಆಗ್ತಾ ಇದೆ, ಇವತ್ತು ನಮ್ಮಲ್ಲೂ ಎಲ್ಲ ಬಂದಿದೆ. ಈ ಪ್ಯಾಕೆಟ್ ಫುಡ್ಗಳು ಬಂದಿದೆ, ಆಮೇಲೆ ಹೋಟ್ಲಿಂದ ಸಪ್ಲೈ ಮಾಡುವಂಥದ್ದು ಬಂದಿದೆ. ಅದು ಯಾವತ್ತೋ ಮಾಡಿರ್ತಾರೆ, ಯಾವುದೋ ಕೆಮಿಕಲ್ ಹಾಕಿರ್ತಾರೆ, ಅಥವಾ ಐಸಲ್ಲಿ ಇಟ್ಟಿರ್ತಾರೆ, ಕೊಳ್ತೋಗಿರ್ತದೆ. ಮತ್ತು ಇಲ್ಲಿ ರುಚಿ ಪದಾರ್ಥಗಳನ್ನ ಮಿಕ್ಸ್ ಮಾಡಿ ನಾವು ಪಾರ್ಸಲ್ ಫುಡ್ಡನ್ನು ತಂದು ತಿಂತೀವಿ. ಅವಾಗ ತಿಂದಾಗ ಆಟೋಮೆಟಿಕ್ಕಾಗಿ ಮಕ್ಕಳು ಆರೋಗ್ಯ ಹಾಳಾಗುತ್ತೆ. ಅಸ ಅದರಿಂದ ನಮ್ಮ ಪೇರೆಂಟ್ಸ್ ಬಂಧುಗಳಿಗೆ ನಮ್ಮ ರಾಜ್ಯ ಮತ್ತು ದೇಶ, ನಮ್ಮ ಮನುಕುಲಕ್ಕೆ ಹೇಳೋವಂಥದ್ದು, ಇವತ್ತು ಹೋಟ್ಲು ಮಾಡಿದರೆ ಹೋಟ್ಲಲ್ಲಿ ಕೆಲವರು ಬದುಕ್ತಾರೆ, ನಮ್ಮ ಜನ ಕೆಲಸ ಮಾಡ್ತಾರೆ ನಿಜ. ಆದರೆ ನಾವು ಕಮ್ ಟು ರಿಯಾಲಿಟಿ, ನಾವು ಹೆಲ್ತು ವೆಲ್ತು ವಿಚಾರಕ್ಕೆ ಬಂದಾಗ ಖಂಡಿತ ಅದು ಸೇಫ್ ಅಲ್ಲ. ಸೊ ನಾವು ಇವತ್ತಿನ ಪ್ರತಿಯೊಂದು ಏರಿಯಾದಲ್ಲೂ ಕೆಮಿಕಲ್ಸ್ ಹಾಕಿದ್ರೆ ರೈಸ್ ಬರ್ತಾ ಇದೆ, ತರಕಾರಿ ಬರ್ತಾ ಇದೆ, ರಾಗಿ ಬರ್ತಾ ಇದೆ. ಕೆಮಿಕಲ್ಸ್ ಹಾಕಲಿಲ್ಲ ಅಂದರೆ ಯಾವುದೂ ಬರಲ್ಲ. ಸೊ ಅಟ್ಲೀಸ್ಟ್ ನಾವು ಸರ್ವ್ ಆಗಬೇಕು ಅಂತ ಅಂದರೆ ಹೋಮ್ ಮೇಡು, ಅದಕ್ಕೆ ಸ ಅಲ್ಟಿಮೇಟ್ ಅಂದರೆ ಹೋಮ್ ಮೇಡು ಸರ್ವ್ ಆಗ್ತೀವಿ. ಸೊ ಅದು ಆಗ್ತಾ ಇಲ್ಲ. Day by day day by day ನಮಗೆ I T B T ಇನ್ನೊಂದು ಮತ್ತೊಂದು ದುಡ್ಡು ಜನ ಸಂಪಾದನೆ ಮಾಡೋದ್ರಿಂದ ಮನೆಯಲ್ಲಿ ತಾಯಿ ತಂದೆ ಯಾರನ್ನು ಕಷ್ಟಪಟ್ಟು ಅಡುಗೆ ಮಾಡಿಕೊಂಡು ಊಟ ಮಾಡೋದಕ್ಕೂ ಕೆಲವರು ಎಲ್ಲೋ ಒಂದು ಕಡೆ ರ್ಯಾಂಕ್ ನೋಡ್ತಾ ಇದ್ದಾರೆ, ಹೋಟ್ಲುಗಳು ನೋಡ್ತಾ ಇದ್ದಾರೆ, ಪಾರ್ಟಿ ಮಸ್ತಿ ಈ ಥರ ಎಲ್ಲ ನಾವು ಕೆಲವರು ಅದನ್ನು ಒಂದು ಒಂದು ಲೈಫ್ ಸ್ಟೈಲ್ ಮಾಡ್ಕೊಂಡಿರೋದ್ರಿಂದ ಅಕ್ಕಪಕ್ಕದಲ್ಲಿ ಅದನ್ನು ಮೈಗೂಡಿಸ್ಕೊಂಡಿರೋ ಜನ ಕೂಡ ಅದನ್ನು ಬಿಟ್ಟು ಪಕ್ಕದ ಮನೆಯವ್ರು ಹೋಗಿದ್ರು, ನಾವ್ಯಾಕೆ ಹೋಗ್ಬಾರ್ದು, ನಾವ್ಯಾಕೆ ಎಂಜಾಯ್ ಮಾಡಬಾರ್ದು. ಸೊ ಈ ರೀತಿ ಲೈಫ್ ಸ್ಟೈಲ್ ಮಾಡ್ಕೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಮನುಕುಲಕ್ಕೆ ಇದು ಕಷ್ಟ ಆಗುತ್ತೆ ಅಂತ ನಾನು ಸಂಸ್ಥೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧುಶ್ರೀ. ನಾನು Harward International School ನಲ್ಲಿ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಅಂದರೆ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮ academic year two thousand twenty two twenty ತ್ರೀಯ ಕಡೆಯ ದಿನ ಅಂತ ಹೇಳ್ಬೋದು. ಇವತ್ತು ನಮ್ಮ ಮಕ್ಕಳು ಪರೀಕ್ಷೆಯನ್ನು ಬರೆದ್ರು. ಅದ್ರ ಜೊತೆ ಜೊತೆಗೇನೆ ನಾವು ಮಕ್ಕಳಿಗೋಸ್ಕರ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇನು ಅಂತಂದರೆ ಅವರಿಗೆ ಅವರ ಲೈಫ್ ಸ್ಟೈಲ್, ಅವರ ಫುಡ್ ಹ್ಯಾಬಿಟ್ ಬಗ್ಗೆ ನಾವು ಒಂದು ಸ್ವಲ್ಪ ಎಜುಕೇಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತಿನ ಥೀಮ್ ನಾವು ಹೆಲ್ದಿ ಲೈಫ್ ಅಂತ ಇಟ್ಕೊಂಡು, ನೀವಿಲ್ಲೇ ಹಿಂದ್ಗಡೆ ನೋಡ್ಬೋದು, ಸಾಕಷ್ಟು ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಜಂಕ್ ಫುಡ್ ಕೂಡ ಡಿಸ್ಪ್ಲೇ ಮಾಡಿದ್ದೀವಿ, ಮತ್ತು ಡ್ರೈ ಫ್ರೂಟ್ಸ್ನ ಡಿಸ್ಪ್ಲೇ ಮಾಡಿದ್ದೀವಿ. ಇದರ ಉದ್ದೇಶ ಏನು ಅಂತ ಹೇಳಿದರೆ, ನಿಮಗೆ ಆಲ್ರೆಡಿ ಈಗ ಸಾಕಷ್ಟು ಪೇರೆಂಟ್ಸಿಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಮಕ್ಕಳೇನು ಅಂದರೆ ಮನೆ ಊಟ, ಮನೇಲಿ ಮಾಡುವಂಥ ಸಾತ್ವಿಕ ಆಹಾರದ ಕಡೆಗೆ ಇವಾಗ ಒಲವು ಅಷ್ಟಿಲ್ಲ. ಯಾವಾಗಲೂ ಕೂಡ ಹೋಟೆಲ್ ಫುಡ್ ಆಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಆ ಅಥವಾ ಯಾವ್ದಾದ್ರು ಪ್ಯಾಕೆಟ್ ಫುಡ್ ಆಗಿರ್ಬೋದು, ಕೇಕ್, ಬಿಸ್ಕೆಟ್ ಅದ್ರ ಕಡೆಗೆ ಜಾಸ್ತಿ ಒಲವು ತೋರಿಸ್ತಾ ಇರ್ತಾರೆ. ಆದರೆ ಅದು ನಮ್ಮ ಮಕ್ಕಳ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಈಗ ನಾವು ಥರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳಲ್ಲೇ ಕೂಡ above fifty above sixty weight ಇರುವಂಥ ಮಕ್ಕಳನ್ನು ಕೂಡ ನೋಡಿದ್ದೀವಿ. ಹಾಗಾಗಿ ಮಕ್ಕಳಿಗೆ ಗೊತ್ತಿರಲ್ಲ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಅವ್ರ ಆರೋಗ್ಯಕ್ಕೆ ಯಾವುದು ಒಳ್ಳೆಯದಾಗಿರುತ್ತೆ ಅಂದ್ಬಿಟ್ಟು. ಹಾಗಾಗಿ ಇದು ನಮ್ಮ ಸಂಸ್ಥೆಯ ಕಡೆಯಿಂದ ಒಂದು ಚಿಕ್ಕ ಪ್ರಯತ್ನ. ಈ ಪ್ರಯತ್ನದಲ್ಲಿ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದರೆ, ಮಕ್ಕಳಿಗೆ ಯಾವುದೇ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರಬಹುದು, ಇದೆಲ್ಲದನ್ನು ತಿನ್ನೋದ್ರಿಂದ ಏನು ಒಳ್ಳೆಯದಾಗುತ್ತೆ, ಅವರಿಗೆ ಆರೋಗ್ಯದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ಕೇಕ್ ಆಗಿರಬಹುದು, ಅಥವಾ ಚಾಕ್ಲೇಟ್ಸ್ ಬರ್ತಾ ಇದೆ, ಸಾಕಷ್ಟು ಪ್ಯಾಕೆಟ್ಸ್ ಫುಡ್ ಬರ್ತಾ ಇದೆ. ಇದನ್ನೆಲ್ಲ ತಿನ್ನೋದ್ರಿಂದ ಅವರ ದೇಹದ ಮೇಲೆ ಯಾವ ರೀತಿಯ ವ್ಯಕ್ತಿ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕೂಡ ನಾವು ತಿಳಿಸ್ಕೊಟ್ಟಿದ್ದೀವಿ. ನಮ್ಮ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಜಂಕ್ ಫುಡ್ ಎಲ್ಲ ತಿನ್ಬೇಡಿ ಅಂತ ಖಂಡಿತ ಹೇಳ್ತಾ ಇಲ್ಲ. ಅಪರೂಪಕ್ಕೆ ಯಾವಾಗಲೋ ಒಂದ್ಸಲ ತಿಂದರೆ ಪರವಾಗಿಲ್ಲ, ಆದರೆ ಪ್ರತಿದಿನ ನಾನು ಅದನ್ನು ತಿನ್ನಲೇಬೇಕು ಅಂತ ಇದ್ದಾಗ ಪೇರೆಂಟ್ಸ್ ಕೂಡ ಅಳ್ತಾರೆ ಅಂತ ಕೊಡಿಸ್ತಾ ಇರುವಾಗ ಇಲ್ಲಿ ಅದು ತಪ್ಪು, ನಮ್ಮ ದೇಹಕ್ಕೆ ಒಳ್ಳೇದಲ್ಲ ಅಂತ ನಾವು ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈ ಮೂಲಕ ನಾವು ಕೇವಲ ಮಕ್ಕಳಿಗಷ್ಟೇ ಅಲ್ಲ, ಪೇರೆಂಟ್ಸಿಗೂ ಕೂಡ ಎಜುಕೇಟ್ ಮಾಡ್ತಾ ಇದ್ವಿ. ಜೊತೆಗೆ ಇದು ಒಂದೇ ದಿನನ ನಾವು ಡೆಡಿಕೇಟ್ ಮಾಡ್ತಾ ಇಲ್ಲ. ನಮ್ಮ ಸ್ಕೂಲ್ನಲ್ಲಿ ಪ್ರತಿದಿನ ನಾವು ಸ್ನ್ಯಾಕ್ಸ್ ಬ್ರೇಕ್ ಏನು ಕೊಟ್ಟಿರ್ತೀವಿ, ಸ್ನ್ಯಾಕ್ಸ್ ಬ್ರೇಕಿಗೂ ಕೂಡ ಒಂದು ಟೈಮ್ ಟೇಬಲನ್ನು ಮಾಡ್ಕೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ಮಂಡೇ ಅವರಿಗೆ ಫ್ರೂಟ್ ಸಲಾಡ್ ತರಬೇಕು, ಟ್ಯೂಸ್ಡೇ ವೆಜಿಟೇಬಲ್ ಸಲಾಡ್ ತರ್ತಾರೆ, ವೆಡ್ನಸ್ಡೇ ಸ್ಪ್ರೌಟ್ಸ್ ಎಲ್ಲ ಇರುತ್ತೆ, ಥರ್ಸ್ಡೇ ಬಂದುಬಿಟ್ಟು ಅವರಿಗೆ ಸ್ಯಾಂಡ್ವಿಚ್ ಇರುತ್ತೆ. ಹೀಗಾಗಿ ಪ್ರತಿಯೊಂದು ದಿನವೂ ಕೂಡ ಒಂದೊಂದು ಹೆಲ್ದಿ ಫುಡ್ ಐಟಮ್ಸ್ನ ಸಜೆಸ್ಟ್ ಮಾಡಿರ್ತೀವಿ. ಸ್ಟೂಡೆಂಟ್ಸ್ ಕೂಡ ಅದನ್ನೇ ತೊಗೊಂಬರ್ತಾರೆ. ಇನ್ ಕೇಸ್ ಯಾರು ಮಕ್ಕಳು ಪ್ಯಾಕೆಟ್ ಫುಡ್ಡು ಅಥವಾ ಚಾಕ್ಲೇಟ್ ಫುಡ್ ತೊಗೊಂಬಂದರೆ, ಕ್ಲಾಸ್ನಲ್ಲಿ ಎಲ್ಲರೂ ಚಿಕ್ಕ ಮಕ್ಕಳು, ಒಂದು ಮಗು ಚಾಕ್ಲೇಟ್ ತಿಂತಾ ಇರುವಾಗ ಅಲ್ಲಿರೋ ಉಳಿದಿರೋ ಮಕ್ಳಿಗೂ ಕೂಡ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಅದು ಅಷ್ಟು ಒಳ್ಳೇದಲ್ಲ. ಹಾಗಾಗಿ ನಾವು ಮಕ್ಕಳಿಂದ ಆ ಜಂಕ್ ಫುಡ್ ಏನಿರುತ್ತೆ, ಪ್ಯಾಕೆಟ್ ಫುಡ್ ಏನಿರುತ್ತೆ, ನಾವು ಅದನ್ನು ಕಲೆಕ್ಟ್ ಮಾಡಿಕೊಂಡು ಅವ್ರ ಕೈಯಿಂದನೇ ಯಾರು ಆಂಟೀಸ್ ಅಥವಾ ಯಾರು ವರ್ಕರ್ಸ್ ಇದ್ದರೆ ನಾವು ಅವ್ರಿಗೆ ಕೊಡಿಸ್ಬಿಡ್ತೀವಿ. ಇದ್ರ ಇದ್ರ ಹಿಂದೆ ಇರೋ ಉದ್ದೇಶ ಏನು ಅಂದರೆ, ಮಕ್ಕಳಲ್ಲಿ ಒಂದು ಹೆಲ್ದಿ ಫುಡ್ ಹ್ಯಾಬಿಟ್ನ ಇನ್ಕಲ್ಕೇಟ್ ಮಾಡಬೇಕು ಅನ್ನೋವಂಥದ್ದು. ಹಾಗಾಗಿ ನಾನು ಈ ಮೂಲಕ ನಮ್ಮ ಮ್ಯಾನೇಜ್ಮೆಂಟಿಗೂ ಕೂಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಮಟೀರಿಯಲ್ನ ಪ್ರೊವೈಡ್ ಮಾಡಿ ಈ ಒಂದು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ನಮಗೆ ಸಪೋರ್ಟ್ ಮಾಡಿದ್ದಾರೆ. Thank you Harvard management. ಜೊತೆಗೆ ನಮ್ಮ ಜೊತೆ ನಮ್ಮ ಶಾಲೆಯಲ್ಲಿ ಹೇಗೆ ಅಂದರೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಾವು ತುಂಬ ಒತ್ತು ಕೊಡ್ತೀವಿ. ಅಕಾಡೆಮಿಕ್ಸ್ ಆಯಿತು, ಮಕ್ಕಳಿಗೆ ಎಕ್ಸಾಮಿನೇಷನ್ ಆಯಿತು, ಅವರಿಗೆ ಹಾಗೆ ಬಿಟ್ಬಿಡ್ಬೋದಾಗಿತ್ತು. ಬಟ್ ನಾವಿವತ್ತು ಅವ್ರಿಗೆ ಒಂದು ಹೆಲ್ದಿ ಫುಡ್ ಕಾನ್ಸೆಪ್ಟ್ ಇಟ್ಕೊಂಡು ಅವ್ರನ್ನ ಎಜುಕೇಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೇ ಸೋಮವಾರದಿಂದನೇ ಅವರಿಗೆ ಒಂದು ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಆಗ್ತಾ ಇದೆ. ಸ್ವಿಮ್ಮಿಂಗ್ ಕ್ಲಾಸಸ್ ಇರ್ಬೋದು, ಡ್ಯಾನ್ಸ್ ಕ್ಲಾಸಸ್ ಆಗಿದೆ, ಮ್ಯೂಸಿಕ್ಸ್ ಇದೆ, then abacus and Vedic mathematics class ಇದೆ. ಜೊತೆಗೆ other activities like handwriting handwriting sessions, then spoken English classes, art and craft, dance, music, then second ಗ್ರೂಪಲ್ಲಿ art and craft related drawing. ಹಾಗಾಗಿ ಮಕ್ಕಳಿಗೆ ಏನೇನೆಲ್ಲ ಟ್ಯಾಲೆಂಟ್ ಇದೆ, ಹಿಡನ್ ಟ್ಯಾಲೆಂಟ್ ಇದೆ, ಅದನ್ನು ಹೊರಗೆ ತೆಗಿಲಿಕ್ಕೆ ಅವರನ್ನು ಈಗಿನ ಮಕ್ಕಳು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಒಂದು ಅರ್ಧ ಗಂಟೆ ಟೈಮ್ ಸಿಕ್ಕಿದ್ರು ಕೂಡ ಮೊಬೈಲ್ ಇಟ್ಕೊಂಡು ಕೂತ್ಕೊತಾರೆ, ಅಪ್ಪ ಅಮ್ಮನ ಮಕ್ಕಳು ಕೇ ಮಾತು ಕೇಳೋದಿಲ್ಲ, ಟಿ ವಿ ಮುಂದೆ ಕೂತ್ಕೊತಾರೆ. ಹಾಗಾಗಿ ಅವರನ್ನು ಈ ಸೋಷಿಯಲ್ ಮೀಡಿಯಾದಿಂದ ಅಥವಾ ಡಿಜಿಟಲ್ ಮೀಡಿಯಾದಿಂದ ಹೊರಗೆ ತೆಗೆಯೋದಕ್ಕೋಸ್ಕರ ನಾವು ಈ ಸಮ್ಮರ್ ಕ್ಯಾಂಪ್ನ ಅರೇಂಜ್ ಮಾಡ್ತಾ ಇದ್ದೀವಿ. ಅವ್ರನ್ನ always we want to keep them busy. ಹಾಗಾಗಿ ನಾವು ಯೂಶಲಿ ಸಮ್ಮರ್ ಹಾಲಿಡೇಸಲ್ಲಿ ಯಾರೂ ಹೋಮ್ವರ್ಕ್ ಕೊಡೋದಿಲ್ಲ, ಬಟ್ ನಮ್ಮ ಸ್ಕೂಲಲ್ಲಿ ನಾವು ಸಮ್ಮರ್ ವೆಕೇಷನ್ಗೂ ಕೂಡ ಹಾಲಿಡೇಸ್ ಹೋಮ್ವರ್ಕ್ ಕೊಟ್ಟಿದ್ದೀವಿ, ಹಾಲಿಡೇ ಹೋಮ್ವರ್ಕ್ ಕೊಟ್ಟಿದ್ದೀವಿ. ಅದು ಕೇವಲ ಅಕಾಡೆಮಿಕ್ಸ್ ರಿಲೇಟೆಡ್ ಆಗಿರೋದಲ್ಲ, ಅವರು ಅವ್ರ ಹಾಲಿಡೇಸ್ನ ಹೇಗೆ ಸ್ಪೆಂಡ್ ಮಾಡ್ತಾರೆ, ಒಂದು ಹೆಲ್ದಿ ರೆಸಿಪಿನ ಅವರೇ ಇನೋವೇಟ್ ಮಾಡುವಂಥದ್ದು, ಅವರು ಪೇರೆಂಟ್ಸಿಗೆ ಹೇಗೆ ಹೆಲ್ಪ್ ಮಾಡ್ತಾರೆ ಅನ್ನೋಂಥದ್ದಾಗಿರಬಹುದು, ಅಥವಾ ಅವ್ರು ವಿಸಿಟ್ ಮಾಡೋ ಪ್ಲೇಸಲ್ಲಿ ಆ ಏನು ಮಹತ್ವ ಇದೆ, ಏನು ವಿಶೇಷತೆ ಇದೆ ಅದ್ರ ಬಗ್ಗೆ ಹೇಳುವಂಥದ್ದಾಗಿರಬಹುದು. ಹಾಗಾಗಿ ಸಾಕಷ್ಟು ವಿಷಯಗಳನ್ನ ಅವರು ಪ್ರತಿದಿನ ಅವರನ್ನು ಎಂಗೇಜ್ ಮಾಡುವಂತಹ ಹಾಲಿಡೇ ಹೋಮ್ವರ್ಕ್ಸ್ ಕೂಡ ಕೊಟ್ಟಿದ್ದೀವಿ. This is Harvard International School. Okay, thank you so much.
Tanushree, I am studying in grade fifth. I learned about we should not eat junk foods and we should eat dry fruits and all. How we should eat, uh, how we should behave eh, while going in van, and how we should respect elders. And I, I thought we should eat that good foods and we should not eat junk foods, and uh, we should uh, respect all, and we should read uh, good things, and we should give good marks for parents. That's all, sir. Thank you.
Uh, my name is Lipika Bikonanur, studying in grade seventh of ha- student of Harward International School, and uh, that's a great e- experience uh, in this school. I am very happy uh, with the co-curricular activities, the functions held here, and uh, the celebrations, some other uh, celebration, festival celebrations, like uh, or even some day celebration like Environment Day that we celebrated.
parents ತಗೊಂಡ್ರಾ? parents ತಗೊಂಡ್ರಾ?
So that was a great experience in Harward International School. Being a new student, I enjoyed very much in this school. That's all. Thank you.
Good afternoon, everyone. Myself, Trishati P from grade seven. So I'm currently studying in seventh standard. So we had a program here about, uh, about fruits and many other things. So we have learned that we have we should only eat, uh, useful foods like healthy foods. We can eat, uh, other junk food, uh, rarely, but it's not good, uh, eating every day or every, uh, every time. So we, we have learned how to clean our uh, hands before eating our food. Thank you.
ನನ್ನ ಮಗ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ, C B S C, Likhith N ಅಂತ.
ಅಂದರೆ ನಮಗೆ ಖುಷಿ ಅನಿಸ್ತು, ಯಾಕೆಂದರೆ ನಾರ್ಮಲಾಗಿ ಎಲ್ಲ ಸ್ಕೂಲ್ಗಳಲ್ಲಿ ಈ ಥರ ಮಾಡಲ್ಲ. ಲಾಸ್ಟ್ ಟೈಮ್ ಎಕ್ಸಾಮ್ ಮುಗೀತು, ಕಳಿಸಿದ್ವಿ ಮನೆಗೆ, ಡೀಟೇಲ್ಸ್ ಕೊಟ್ವಿ, ಅಷ್ಟೇ ಇರುತ್ತೆ. ಈ ಪ್ರೋಗ್ರಾಮ್ ನೋಡಿ ನಮಗೆ ಖುಷಿ ಆಗಿದೆ. ಫಸ್ಟ್ ಟೈಮ್ ನಾನು ಬಂದಿರೋದು ಲಾಸ್ಟ್ ಡೇ ಪಿಕಪ್ ಮಾಡೋಕ್ಕೆ. ವ್ಯಾನಲ್ಲಿ ಬರ್ತಾ ಇದ್ದ, ನಾವೇ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದಕ್ಕೆ ಇದೆಲ್ಲ ನೋಡಿದಾಗ ಆಯ್ತು, ಖುಷಿ ಆಯ್ತು.
ಸಾಮಾನ್ಯವಾಗಿ ಮಕ್ಕಳುಗಳು ಜಂಕ್ ಫುಡ್ನ ಜಾಸ್ತಿ ಇಷ್ಟಪಡ್ತಾರೆ.
ಅದು ಇಷ್ಟ ಪಡ್ತಾರಲ್ಲ, ನನ್ನ ಮಗನೂ ತಿಂತಾನೆ, ಇಲ್ಲ ಅಂತ ಹೇಳಲ್ಲ. ಆದರೆ ನಾವೀಗ ಆಲ್ಮೋಸ್ಟ್ ಕಮ್ಮಿ ಮಾಡಿದ್ವಿ, ಪರವಾಗಿಲ್ಲ, ಈಗ ಸ್ವಲ್ಪ ಕಮ್ಮಿ ಮಾಡಿದ್ವಿ. ಪೂರ್ತಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಪೂರ್ತಿ ಕೊಡದೆ ಇರೋಕ್ಕೂ ಆಗಲ್ಲ ಮಕ್ಕಳಿಗೆ. ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಿದ್ವಿ. ಓಕೆ, ಒಂದು ಫಿಫ್ಟಿ ಪರ್ಸೆಂಟ್.
ಈ ಪ್ರೋಗ್ರಾಮ್ ಇಂದ ಅವೇರ್ನೆಸ್ ಮೂಡುತ್ತೆ ಅನ್ಸುತ್ತೆ.
My name is Yashi Mishra from class seventh A. The, we learned that we should not eat junk food and we should eat healthy, healthy food. It is it, it is.